ಮಂಗಳೂರು ಯುವತಿಯರೇ ಟಾರ್ಗೆಟ್. ಗಂಡನ ಪ್ರೇಮ ಪ್ರೀತಿ ಪ್ರಣಯದಾಟಕ್ಕೆ ಪತ್ನಿ ಸುಸ್ತು ಸುಸ್ತು.
ಕಳ್ಳನಿವನು, ಅಯ್ಯೋ ಕಳ್ಳನಿವನು.
ಬಜ್ಪೆಯ ವಂಚಕನ ಕರಾಳ ಕತೆ. ಮದುವೆ ಹೆಸರಿನಲ್ಲಿ ಲಕ್ಷಾಂತರ ರು ಹಣ ವಂಚನೆ.
ರಸಿಕ ರಸಿಕ.
ಮ್ಯಾಟ್ರಿಮೋನಿ ಮನ್ಮಥನ ಕರಾಳ ಮುಖ ಬಯಲು. ಬ್ರೈನ್ ಟ್ಯೂಮರ್ ಡ್ರಾಮಾ ಆಡಿ ಯುವತಿಯರಿಗೆ ಗಾಳ ಹಾಕುತ್ತಿದ್ದ ಮಂಗಳೂರಿನ ಬಜ್ಪೆಯ ಕಿಲಾಡಿ.
ಕಳ್ಳಬೆಕ್ಕಿನಂತೆ ಕಣ್ಣು ಮುಚ್ಚಿಕೊಳ್ಳುತ್ತಾ ಕದ್ದು ಹಾಲು ಕುಡಿಯುವ ಕಳ್ಳನಿವನು, ಕಣ್ಣ ಸನ್ನೆಯಲ್ಲಿ ಕರೆಯುವ ಕಳ್ಳನಿವನು.
ಮದುವೆ ಆಗಿದ್ರೂ ಕೂಡ ಇವನ ನೌಟಂಕಿ ಆಟ ಹೇಗಿತ್ತು ಗೊತ್ತಾ? ಕರಾವಳಿ ಮಂಗಳೂರು ಯುವತಿಯರೇ ಇವನ ಟಾರ್ಗೆಟ್.
ರಸಿಕ ರಸಿಕ.
ಮದುವೆಯಾಗಿ ನಂಬಿಸಿ ಹಣ ಪಡೆದು ಈಗ ಪತ್ನಿಗೆ ದ್ರೋಹ ಬಗೆತಿದ್ದ ಈ ಮನ್ಮಥನ ಮುಖವಾಡವನ್ನು ಆತನ ಪತ್ನಿಯೇ ಕಳಚಿದ್ದಾರೆ.
ಜೊಲ್ಲು ಸುರಿಸೋನು ಈ ಭಂಡ ನನ್ನ ಗಂಡ, ನಾರಿಯರ ಜೋಕುಮಾರ.
ಫೇಸ್ಬುಕ್ನಲ್ಲಿ ಪರಿಚಯವಾಗಿದ್ದ ಈತ ಪ್ರೀತಿಯ ನಾಟಕವಾಡಿ ಹಾಗೂ ಬ್ಲಾಕ್ ಮೇಲ್ ಮಾಡಿ ಆಕೆಯನ್ನು ಮದುವೆಯಾಗಿದ್ದ ಎನ್ನಲಾಗಿದೆ. ಮದುವೆಗೆ ಮೂರೇ ದಿನ ಇರುವಾಗ ನನ್ನ ಹತ್ತಿರ ಹಣ ಇಲ್ಲ ಎಂದು ಹೇಳಿ ಆತ್ಮಹತ್ಯೆಯ ನಾಟಕವಾಡಿದ್ದ ಮನೀಶ್.
ನಮ್ಮದು ಮದುವೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮದುವೆ ಆಗಿದೆ ಸರ್. ಮದುವೆಗೆ ನಾಲ್ಕು ದಿನ ಇರುವಾಗನೇ ನನ್ನ ಹತ್ರ ಹಣ ಇಲ್ಲ, ಮದುವೆಗೆ ಖರ್ಚು ಇದು ಮದುವೆ ಆಗಲಿಕ್ಕೆ ನನ್ನ ಬಳಿ ಹಣ ಇಲ್ಲ ಅಂತ ಹೇಳಿದ. ನಂತರ ಮರವಂತೆ ಬೀಚಿಗೆ ಹೋಗಿ ಸಾಯ್ಲಿಕ್ಕಂತ ಹೋಗಿದ್ದ, ಬ್ಲ್ಯಾಕ್ ಮೇಲ್ ಮಾಡಿದ ನನ್ನನ್ನು. ನಾನು ಮತ್ತೆ ಇಡೀ ಫ್ಯಾಮಿಲಿಯವರ ಹತ್ರ ಹೇಳಿ ಅವರಿಗೆ ಸಾಯ್ಲಿಕ್ಕಂತ ಹೋಗಿದ್ದಾರಂತ ಮಾತಾಡಿದೆ. ನಂತರ ಮನೆ ಫ್ಯಾಮಿಲಿಯವರೆಲ್ಲ ಸೇರಿ ಇನ್ನು ಮರ್ಯಾದೆ ಹೋಗುದು ಬೇಡ, ನಾಲ್ಕು ದಿನದಲ್ಲಿ ಮದುವೆ ನಿಲ್ತದಲ್ಲ, ಮನ್ ಮದು ಮರ್ಯಾದೆ ಹೋಗುದು ಬೇಡ ಅಂತ ಹೇಳಿ ಮದುವೆ ಎಲ್ಲ ಫ್ಯಾಮಿಲಿಯವರು ಸೇರಿ ನಮಗೆ ಮದುವೆ ಮಾಡಿದ್ದು ಸರ್. ಮದುವೆ ಆದ ನಂತರ ಇವನಿಗೆ ಕೆಲಸ ಇಲ್ಲ ಅಂತ ಹೇಳಿ ನಾನು ಎರಡು ಲಕ್ಷ ಖರ್ಚು ಮಾಡಿ ಇವನನ್ನು ದುಬೈಗೆ ನಾನು ಕಳಿಸಿದ್ದು. ಕಳಿಸಿ ಅಲ್ಲಿ ಏನಾಯ್ತಂದ್ರೆ, ಸ್ವಾತಿ ಅಂತ ಹುಡುಗಿ ಇದ್ದಾಳಲ್ಲ, ಸ್ವಾತಿ ಅಂತ ಹುಡುಗಿ ಹೋದ ಮೂರು ತಿಂಗಳಲ್ಲಿ ಸ್ವಾತಿಯ ಹುಡುಗಿಯನ್ನು ಪರಿಚಯ ಮಾಡಿ ಅಲ್ಲಿ.
ಇದಕ್ಕೂ ಮುನ್ನ ಹಲವು ಯುವತಿಯರಿಗೆ ಮದುವೆ ಆಮಿಷವೊಡ್ಡಿ ಹಣ ಪಡೆದು ಮೋಸ ಮಾಡಿದ್ದ ಎನ್ನಲಾಗಿದೆ. ಹಣ ವಾಪಸ್ ಕೇಳಿದಾಗಲೆಲ್ಲ ಈತ ಬಳಸುತ್ತಿದ್ದ ಅಸ್ತ್ರ ಒಂದೇ, ನನಗೆ ಬ್ರೈನ್ ಟ್ಯೂಮರ್ ಇದೆ ಎಂದು ಸುಳ್ಳು ಹೇಳಿ ಯುವತಿಯರ ಅನುಕಂಪ ಗಿಟ್ಟಿಸಿ ಬ್ರೇಕಪ್ ಮಾಡಿಕೊಳ್ಳುತ್ತಿದ್ದ. ಈಗ ಮಂಗಳೂರು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಇಂಥ ವಂಚಕ ಗಂಡ ನನಗೆ ಬೇಡ, ಇವನ ನಂಬಿ ಮತ್ಯಾವ ಹೆಣ್ಣು ಮೋಸ ಹೋಗಬಾರದು ಎಂದು ಆಕೆ ಕಣ್ಣೀರು ಹಾಕಿದ್ದಾಳೆ.